ಗುರುಜಿ, ಕುಂಭರಾಶಿ, ಈ ಕುಂಭರಾಶಿಗೆ ಸಂಬಂಧಪಟ್ಟಂತೆ ಪ್ರತಿ ಸಂಚಿಕೆಯಲ್ಲೂ ಕೂಡ ಆಸಕ್ತಿ ವಹಿಸೋರು ತುಂಬಾ ಜನ ಇರ್ತಾರೆ. ಆದರೆ ಪ್ರತಿ ಬಾರಿ ಹೇಳುವಾಗಲೂ ನೀವು ದಂಪತಿ ಮಧ್ಯೆ ವಿರಸ ಆಗುತ್ತೆ, ಆಮೇಲೆ ಬ್ರೇಕಪ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ. ಈ ಸೂರ್ಯಗ್ರಹಣದಿಂದ ಆದರೂ ಏನಾದರೂ ಲಾಭಗಳಾಗುತ್ತಾ ಗುರುಜಿ?
ಇಲ್ಲಿ ನೋಡೋಕ್ಕೋದ್ರೆ ಈಗ ನಾವು ಕುಂಭರಾಶಿಗೆ 7ನೇ ಮನೆ ಸಿಂಹರಾಶಿ.
ಹ್ಮ್
ಈ ಸಿಂಹರಾಶಿ ಅಧಿಪತಿ ಯಾರು? ರವಿನೇ.
ಹ್ಮ್
ಅಷ್ಟಮದಲ್ಲಿದ್ದಾನೆ. ಅಂದರೆ 7 ಅಂದರೆ ಸಪ್ತಮ ಸ್ಥಾನ ವೈವಾಹಿಕ ಜೀವನಕ್ಕೆ ಡಿಸ್ಟರ್ಬೆನ್ಸ್ ಮಾಡುತ್ತೆ ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಈ ಗ್ರಹಣಕ್ಕೀಡಾಗಿರೋದ್ರಿಂದ ಪ್ರಾಬ್ಲಮ್ಮೇ ಅಂತಲೇ ಹೇಳ್ಬೋದು. ಅದು ಹೇಗೆ ಪ್ರಾಬ್ಲಮ್ ಬರುತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇರುತ್ತೆ.
ಹ್ಮ್ ಹ್ಮ್.
ನೋಡಿ, ಈ ಕುಂಭರಾಶಿಯವರಿಗೆ ರಾಶಿಯಲ್ಲಿ ರಾಹು ಇರುವುದರಿಂದ ಚಂಚಲ ಮನಸ್ಸು, ಸರಿಯಾದಂಥ ಸಮಯಕ್ಕೆ ಕೆಲಸಗಳು ಆಗೋದಿಲ್ಲ ಅನ್ನುವಂಥದ್ದನ್ನು ಹೇಳುತ್ತೆ. ನಂತರ ರಾಶ್ಯಾಧಿಪತಿ ಶನಿ ವಕ್ರಿಯಾಗಿದ್ದು ಅಮಾವಾಸ್ಯ ಚಂದ್ರನ ದೃಷ್ಟಿ ಬೀಳೋದ್ರಿಂದ ಕುಟುಂಬದಲ್ಲಿ ನೆಮ್ಮದಿ ಇರೋದಿಲ್ಲ, ಅಶಾಂತಿ ಕಾಡುತ್ತೆ ಅನ್ನುವಂಥದ್ದನ್ನು ಹೇಳುತ್ತೆ. ಮತ್ತು ದಂಪತಿಗಳ ನಡುವೆ ಮನಸ್ತಾಪಗಳು ಉಂಟಾಗುತ್ತೆ. ಸಾಮಾನ್ಯವಾಗಿ ಈ ನಾನು ಹೇಳುವಂಥ ಜ್ಯೋತಿಷ್ಯದ ಒಂದು ವರ್ಷದ ಫಲ ಲೆಕ್ಕಾಚಾರ ಏನಿರುತ್ತೆ ಅದು ಒಂದು ವರ್ಷದ ಪೂರ್ತಿ ಗುರುಬಲ ಇದೆ. ಆದರೆ ಗ್ರಹಣದ ಪ್ರಭಾವ ಏನಿರುತ್ತೆ, ಒಂದು ತಿಂಗಳ ಕಾಲ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಮತ್ತು ರಾಶಿ ಮೇಲೆ ಲಾಭಾಧಿಪತಿ ಗುರು ದೃಷ್ಟಿ ಇರೋದ್ರಿಂದ ಸಂಪಾದನೆ ಚೆನ್ನಾಗಿರುತ್ತೆ, ನೋಡಿ ದುಡ್ಡು ಚೆನ್ನಾಗಿ ಬರುತ್ತೆ ಇವರಿಗೆ. ಇನ್ನು ಸಪ್ತಮ ಸ್ಥಾನದಲ್ಲಿ ಶುಕ್ರ ಕೇತು ಇರೋದ್ರಿಂದ ಮದುವೆ ಜೀವನದಲ್ಲಿ ಒಂದಿಷ್ಟು ಬದಲಾವಣೆ.